ನನ್ನ ಊರು.
ನೀನೇನಾ
ಹಾಂ, thank you, thank you.
ನನ್ನ ಹಡೆದ ಆಕೆ ಮಾತೆಯು?
ಕನ್ನಡ.
ಅಮ್ಮ, ನದಿಯೊಳೇಕೆ ನೂಕಿದೆ ಮಾತೆಯೇ, ಮಮತೆ ಇರದೆ? ನದಿಯೊಳೇಕೆ ನೂಕಿದೆ ಮಾತೆಯೇ, ಮಮತೆ ಇರದೆ? ನದಿಯೊಳೇಕೆ ನೂಕಿದೆ?
ಆಯ್ತು.
ಜನಿಸಿದ ಕ್ಷಣ ಕರುಣೆ ತೊರೆದು ಅಮ್ಮ ಜನನಿ ಅಮ್ಮ, ಜನಿಸಿದ ಕ್ಷಣ ಕರುಣೆ ತೊರೆದು, ಜನಿಸಿದ ಕ್ಷಣ ಕರುಣೆ ತೊರೆದು, ಜಲದೊಳೆಸೆದು ಅತ್ಯೆಗೈಯಲು ಕಂದನೆನಿಸಿ ಅಂದು ನಿನಗೆ ಅಮ್ಮ, ಕಂದನೆನಿಸಿ ಅಂದು ನಿನಗೆ ನಾನು ಗೈದ ಪವೇನು, ನಾನು ಗೈದ ಅಪರಾಧವೇನು? ನದಿಯೊಳೇಕೆ ನೂಕಿದೆ ಮಾತೆಯೇ, ಮಮತೆ ಇರದೆ? ನದಿಯೊಳೇಕೆ ನೂಕಿದೆ? ಮಂದ ಭಾಗ್ಯನಂತೆ ನಾನು ಬಾಲ್ಯದಿಂದಲೂ ಅಲೆದೆನು ಅಮ್ಮ, ಮಂದ ಭಾಗ್ಯನಂತೆ ನಾನು ಬಾಲ್ಯದಿಂದಲೂ ಅಲೆದೆನು, ಸೂತನೆಂಬ ನಿಂದನೆಯೊಳು ಮುಳುಗಿ ಬಹಳ ನೊಂದೆನು ಅಮ್ಮ, ಸೂತನೆಂಬ ನಿಂದನೆಯೊಳು ಮುಳುಗಿ ಬಹಳ ನೊಂದೆನು. ಹಡೆದ ಜನನೀ ಜನಕರಾರು ಎಂದು ಕಂಬನಿಗರೆದೆನು ಅಮ್ಮ, ಎಂದು ಕಂಬನಿಗರೆದೆನು. ನದಿಯೊಳೇಕೆ ನೂಕಿದೆ ಮಾತೆಯೇ, ಮಮತೆ ಇರದೆ ನದಿಯೊಳೇಕೆ ನೂಕಿದೆ ಅಮ್ಮ. ಅಮ್ಮ ಜನನೀ. ಅಮ್ಮ, ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ಅಪರಾಧವೇನು ತಾಯಿ? ಈ ಪಾಪಿಯ ದೇಹವನ್ನು ಅಲ್ಲಿರುವ ಜಲಚರಗಳು ತಿನ್ನದೆ ಬಿಟ್ಟವಲ್ಲ. ಅಮ್ಮ, ನನ್ನನ್ನೆಲ್ಲರೂ ಸೂತ, ನೀಚ, ಹೀನ ಕುಲದವನು ಎಂದು ಹೀಯಾಳಿಸುತ್ತಿದ್ದಾಗ ನೀನದೆಲ್ಲವನ್ನು ಒಂದೇ ಒಂದು ಮಾತಿನಿಂದ ನಿರಾಕರಿಸಬಹುದಾಗಿತ್ತಲ್ಲ ತಾಯಿ. ಏಕೆ ಏಕೆ ತಾಯಿ ಸುಮ್ಮನಾದೆ, ಏಕೆ ಸುಮ್ಮನಾದೆ? ಹೋಗಲಿ ಬಿಡು ತಾಯಿ, ನೀನು ನನ್ನ ಹೆತ್ತ ಮಾತೆ, ದೈವಕ್ಕೆ ಸಮಾನಳು. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿ ಆಗುವೆನು ತಾಯಿ. ಈಗಲಾದರೂ ನನ್ನನ್ನು ನೋಡಲು ಬಂದೆಯಲ್ಲ, ಕರುಣೆ ತೋರಿದೆಯಲ್ಲ, ಈ ನಿನ್ನ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ, ನಾನು ಹೇಗೆ ತೀರಿಸಲಿ ತಾಯಿ?